ಅಂತಂದ್ರ ತಿಂತಣಿಯ ಗ್ರಾಮಕ್ಕೆ ಬರುವಂಥವ್ರಾಗ್ತಾರ. ತಿಂತಣಿಯೊಳಗ ಮೌನೇಶ್ವರ ವಿಶ್ವಕರ್ಮ ಅಂದ್ರ ಬಡಗಿಯರ ಮನೆತನದೊಳಗ ಹುಟ್ಟಿರುವಂಥ ಜಗದ್ಗುರು ಮೌನೇಶ್ವರ ಹುಟ್ಟಿ ಎಷ್ಟು ವರ್ಷ ಬಾಳಿದ್ರು ಅಂತಂದ್ರ ಒಂದೂರ ಇಪ್ಪತ್ತು ವರ್ಷ ಏನ್ ಮಾಡಿದ್ರು ಅಂದ್ರ ಇಲ್ಲಿ ಜೀವನವನ್ನ ಮಾಡಿದ್ರು ಅನ್ನುವಂತಹ ಮಾತು ಹೇಳ್ತಾರೆ. ತಿಂತಣಿಯೊಳಗ ಏನ್ ಮಾಡಿದ್ರು ಅಂದ್ರ ಮೌನೇಶ್ವರ ಪ್ರಥಮದೊಳಗ ತಿಂತಣಿಗೆ ಹೋದಾಗ ಕೃಷ್ಣಾ ನದಿ ತುಂಬಿ ಹರಿತಾ ಇತ್ತು. ಕೃಷ್ಣಾ ನದಿ ತುಂಬಿ ಹರಿಯುತ್ತಿರುವಂತಹ ಸಂದರ್ಭದೊಳಗ ಆ ಕೃಷ್ಣಾ ನದಿಯನ್ನ ದಾಟಬೇಕಲ್ಲ, ಹೆಂಗ ದಾಟೋದು ಅಂತ ಹೇಳಿ ವಿಚಾರ ಮಾಡಿದಾಗ ತಮ್ಮ ಹೆಗಲ ಮೇಲಿರುವಂತಹ ಒಂದು ಶಾಲನ್ನು ತೆಗೆದು ಆ ನೀರಿನ ಮೇಲೆ ಹಾಸಿ ಅದರ ಮೇಲೆ ಕುತ್ಕೊಂಡು ದಾಟಿ ಹೋಗ್ತಾರೆ. ಆ ಊರೊಳಗಿರುವಂತಹ ಎಲ್ಲಾ ಜನರು, ಆ ಊರೊಳಗಿರುವಂತವರೆಲ್ಲರೂ ಏನ್ ಮಾಡಿದ್ರು ಅಂತಂದ್ರ, ಇವನು ಸಾಮಾನ್ಯವಾಗಿರುವಂತವನಲ್ಲ, ಇವನು ನಮಗಾಗಿ ನಮ್ಮ ಊರಿಗಾಗಿ ಒಳ್ಳೆಯದನ್ನ ಮಾಡಬೇಕು ಅಂತ ಬಂದನ, ಇವನು ಎಲ್ಲಿಗೂ ಕಳಿಸಬಾರದು ಅಂತ ಹೇಳಿ ಅಲ್ಲಿ ಉಳಿಸಿಕೊಂಡು ಬಿಡ್ತಾರೆ. ತಿಂತಣಿಯ ಗ್ರಾಮದೊಳಗ ಯಾರು ಉಳ್ಕೊಳ್ತಾರ ಅಂತಂದ್ರ ಮೌನೇಶ್ವರರು ಉಳ್ಕೊಳ್ತಾರ. ಅಲ್ಲಿ ಏನ್ ಕೆಲಸ ಮಾಡ್ತಿದ್ರು ಅಂತಂದ್ರ ಬಂಗಾರದ ಒಡವೆಯನ್ನ ಮಾಡೋದು, ಬಂಗಾರ ರಿಪೇರಿ ಮಾಡೋದು, ಆ ಕೆಲಸ ಮಾಡ್ಕೊಂಡು ಕಾಯಕವನ್ನು ಮಾಡ್ಕೊಂಡಿದ್ರು. ಆದ್ರ ಅಲ್ಲಿ ಹಿಂದೂಗಳಿಗೂ ಮುಸ್ಲಿಮರಿಗೂ ಏನಿತ್ತು ಅಂತಂದ್ರ ಏಕತೆ ಭಾವ ಯಾರು ಮೂಡಿಸಿದ್ರು ಅಂತಂದ್ರ ಮೌನೇಶ್ವರ ಮೂಡಿಸ್ತಾರ. ಇಬ್ಬರಿಗೂ ಒಬ್ಬನೇ, ಬೇರೆ ಬೇರೆ ಯಾರು ಅಲ್ಲ ಅಂತ ಹೇಳ್ದ. ಏನ್ ಹೇಳ್ದ ಅಂತಂದ್ರ ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೆಂಗ ಸಾಯಿಬಾಬಾ ಹೇಳಿದ ಅಂತೀವೋ ಹಾಗೆ ಮೌನೇಶ್ವರರು ಕೂಡ ಅಲ್ಲಿರುವಂತಹ ಜನತೆಗೆ ಸಾರಿ ಹೇಳ್ತಾರ. ನೋಡ್ರಪ್ಪ, ಎಲ್ಲಿಯವರೆಗೂ ನೀವು ಶಿವ ಬೇರೆ ಅಲ್ಲ ಬೇರೆ ಅಂತಿರ್ತೀರೋ ಅಲ್ಲಿಯವರೆಗೆ ನಿಮಗೇನಿಲ್ಲ ಅಂತಂದ್ರ ಮೋಕ್ಷ ಅನ್ನೋದಿಲ್ಲ. ಅಲ್ಲಾನು ಅವನೇ ಶಿವಾನು ಅವನೇ ಅಂತ ಯಾವತ್ತ ನೀವು ನಂಬಿ ನಡೀತೀರೋ ಆವತ್ತ ನಿಮಗೆ ನಿಜವಾಗಿರುವಂತಹ ಶಕ್ತಿಯ ದರ್ಶನ ಆಗ್ತದ ಅಂತ ಹೇಳಿದಾಗ ಅಲ್ಲಿರುವಂಥವರೆಲ್ಲ ಏನ್ ಮಾಡ್ತಿದ್ರು ಅಂತಂದ್ರ ಅವನೇ ಶಂಕರ ಅಂತ ನಂಬಿ ಬಿಟ್ರು. ಅಂದ್ರ ಮೌನೇಶ್ವರನೇ ನಮಗ ಒದಗಿ ಬಂದಿರುವಂತಹ ದೇವ್ರ ಅಂತ ತಿಳ್ಕೊಂಡು ಏನ್ ಮಾಡ್ತಿದ್ರು ಅಂದ್ರ ದಿನಾಲು ಅವರ ಸೇವೆಯನ್ನ ಮಾಡ್ತಿದ್ರು. ಹೀಗಿರುವಂತಹ ಸಂದರ್ಭದೊಳಗ ಅಲ್ಲಿ ನಾಗಲಿಂಗ ಯತಿಗಳು ಹೋಗಿ ಅವರ ಮುಂಭಾಗದೊಳಗ ನಿಂತು, ಅವರ ಗದ್ದುಗೆಯ ಮುಂಭಾಗದೊಳಗ ನಿಂತು ಹೇಳ್ತಾರ, ನೀನು ಸಾಮಾನ್ಯನಲ್ಲ, ನೀನು ಸಾಮಾನ್ಯನಲ್ಲ, ಶಂಕರನ ಪರಮಾವತಾರಿ ನೀನು, ಅಂದ್ರ ಪರಮಾತ್ಮನೇ ನೀನು.
ಭೂಲೋಕಕ್ಕೆ ಹುಟ್ಟಿ ಬಂದು ನೂರ ಇಪ್ಪತ್ತು ವರ್ಷಗಳ ಕಾಲ ಇಲ್ಲಿ ಜೀವನವನ್ನ ಮಾಡಿ ಅನೇಕ ಲೀಲೆಗಳನ್ನ ಮಾಡಿ ಪವಾಡಗಳನ್ನ ಮಾಡಿ ಹೋಗಿಯಪ್ಪ ನೀ ದೊಡ್ಡ ಮದಿ ಅಂತ ನಮಸ್ಕಾರವನ್ನ ಮಾಡ್ತಾರೆ. ನಮಸ್ಕಾರವನ್ನ ಮಾಡಿದ್ರು. ಯಾಕಂತಂದ್ರೆ ಇನ್ನೊಂದು ವಿಶೇಷ, ಈಗ ಹೋದ್ರು ನಮ್ಗೇನಾಗ್ತದ ಅಂತಂದ್ರ ಕಣ್ಣಿಗೆ ಕಾಣುವಂಥದ್ದು. ಈಗಲೂ ಅಲ್ಲಿ ಮಣ್ಣೊಳಗ ಕೆದ್ರಿದ್ರ ಮುತ್ತು ಬಂಗಾರ ಸಿಗ್ತೈತಿ ಇನ್ನೂ ಕೂಡ ಅಲ್ಲಿ. ಆಮೇಲೆ ಇನ್ನೊಂದು, ಕೃಷ್ಣಾ ನದಿ ಹೆಂಗ ಹರಿತಾ ಇತ್ತು ಅಂತಂದ್ರ ಬಹಳ ಜೋರ ಹರಿತಿತ್ತಂತದು. ಎಷ್ಟು ಜೋರ ಅಂತಂದ್ರ ಆ ರಭಸಕ್ಕ ಮನುಷ್ಯ ಸಿಕ್ಕ ಅಂತಂದ್ರ ಒಂದು ಕ್ಷಣನೂ ಅಲ್ಲಿ ನಿಲ್ತಿರ್ಲಿಲ್ಲ, ಅಷ್ಟು ರಭಸದಿಂದ ಹರಿಯುವಂತಹ ನದಿ. ಒಂದ್ಸಾರಿ ಏನಾಗಿತ್ತು ಅಂತಂದ್ರ ಒಂದು ತಾಯಿ ಒಂದು ಮಗು ಕೊಚ್ಕೊಂಡು ಹೊಂಟಿತ್ತು. ಒಂದು ಮಗು ಕೊಚ್ಕೊಂಡು ಹೋಗುವಂತ ಸಂದರ್ಭದೊಳಗ ಆ ತಾಯಿ ಕರೀತಾಳೆ ಯಾರಿಗೆ ಅಂತಂದ್ರ ಮೌನೇಶ್ವರರನ್ನ ಕೂಗ್ತಾಳೆಪ್ಪ, ನನ್ನ ಮಗು ಕೃಷ್ಣಗೆ ಆಹುತಿ ಆಯ್ತು ಕಾಪಾಡು ಅಂತ ಕೂಗಿದಾಗ ಮೌನೇಶ್ವರ ಏನ್ ಮಾಡಿದ ಅಂತಂದ್ರ ಕೃಷ್ಣಾ ನದಿಗೆ ಒಂದು ಆಜ್ಞೆಯನ್ನ ಮಾಡ್ದ. ಏನಂತ ಆಜ್ಞೆ ಮಾಡ್ದ ಅಂತಂದ್ರ ಇಲ್ಲಿಯಿಂದ ಎರಡು ಕಿಲೋಮೀಟರ್ ಇಲ್ಲಿಯಿಂದ ಎರಡು ಕಿಲೋಮೀಟರ್ ಏನು ಮಾಡ್ಬೇಕು ನೀ ಅಂತಂದ್ರ ಒಂದು ಹೂ ಬಿದ್ರು ನಿಧಾನವಾಗಿ ಚಲಿಸ್ಬೇಕದು. ನದಿಯೊಳಗ ಒಂದು ಹೂ ಬಿದ್ರು ಕೂಡ ಹೂವಿಗೆ ಏನೋ ಆಪತ್ತು ಆಗದೇ ಇರುವ ರೀತಿ ನೀನು ಸಾಗಬೇಕು ಅಂತ ಆಜ್ಞೆಯನ್ನ ಮಾಡ್ದ. ಹಾಗೆ ಅದಕ್ಕ ಅದರ ಶಬ್ದ ಯಾರಿಗೂ ಕೇಳಬಾರ್ದು, ಎರಡು ಕಿಲೋಮೀಟರ್ ತನಕನೂ ನಿನ್ನ ಹರಿಯುವಂತ ಶಬ್ದ ಕೇಳಬಾರ್ದು ಅಂತ ಆಜ್ಞೆಯನ್ನ ಮಾಡ್ದ. ಹಂಗ ಅದು ರಭಸದಿಂದ ಹರಿಯುವಂತ ಧ್ವನಿ ದೂರ ಇದ್ದಾಗ ಕೇಳ್ತದ ನಮಗ. ನಾವು ದೂರ ಇದ್ವಿ ಅಂದ್ರೆ ಆ ರಭಸ ಕೇಳ್ತದ, ಅದರ ಸಮೀಪಕ್ಕೆ ಹೋದ್ರ ಅದರ ರಭಸ ನಮ್ಮ ಕಿವಿಗೆ ಕೇಳಂಗಿಲ್ಲ. ಅದನ್ನ ಯಾರು ಮಾಡಿದ್ರು ಅಂತಂದ್ರ ಆ ಕೃಷ್ಣಗೆ ಯಾವ ಜೀವಗಳು ಆಹುತಿಯಾಗಬಾರದು ಅನ್ನುವ ಕಾರಣಕ್ಕಾಗಿ ಮೌನೇಶ್ವರ ಕೃಷ್ಣಾ ನದಿಗೆ ಆಜ್ಞೆಯನ್ನ ಮಾಡಿದ ಸಲುವಾಗಿ ಇನ್ನೂ ಕೂಡ ಅಲ್ಲಿ ಏನದ ಅಂದ್ರ ಅದು ನಡೀತದ ಪುಣ್ಯಾತ್ಮರೇ. ಹೀಗೆ ಇದೆಲ್ಲವನ್ನ ಯಾರು ನೆನಪನ್ನ ಮಾಡಿದ್ರು ಅಂತಂದ್ರ ನಾಗಲಿಂಗ ಯತಿಗಳು ನೆನಪನ್ನ ಮಾಡ್ತಾರ. ಆಮೇಲೆ ಅಲ್ಲಿ ಕೂಡ ಏನ್ ಮಾಡಿದ್ರು ಅಂದ್ರೆ ಎಲ್ಲರಿಗೂ ಕೂಡ ಆಶೀರ್ವಾದವನ್ನ ಮಾಡಿ ಸಾಕ್ಷಾತ್ ಮೌನೇಶ್ವರನೇ ನಾಗಲಿಂಗವಾಗಿ ಮತ್ತೆ ಹೊಳ್ಳೆ ನಮ್ಮ ಗ್ರಾಮಕ್ಕೆ ಬಂದಾರ ಅಂತ ತಿಳ್ಕೊಂಡು ಎಲ್ಲರೂ ಅವ್ರಿಗೆ ಏನ್ ಮಾಡಿದ್ರು ಅಂತಂದ್ರ ನಮಸ್ಕಾರವನ್ನ ಮಾಡ್ತಾರ. ಹಾಗೆ ಮೌನೇಶ್ವರರು ವರವಿಯೊಳಗ ಕುರಿ ಕಾಯ್ದಿರುವಂತ ಕುರಿಯ ಹೆಜ್ಜೆಗಳು ಏನಾಗ್ತವಂದ್ರೆ ಈಗ ನೋಡಾಕ್ ಸಿಗ್ತವ. ಅದನ್ನು ಕೂಡ ಯಾರು ಹೇಳಿದ್ರು ಅಂದ್ರ ನಾಗಲಿಂಗ ಯತಿಗಳು ಹೇಳುವಂಥವ್ರಾಗ್ತಾರ ಪುಣ್ಯಾತ್ಮರೇ. ಅಲ್ಲಿಂದ ಎಲ್ಲರಿಗೂ ಶರಣಾರ್ಥಿಗಳನ್ನ ಸಲ್ಲಿಸಿ ನಾನಿನ್ನ ಬರ್ತೀನಿ, ನನ್ನ ಕೆಲಸ ಆಯ್ತು ಅಂತ ತಿಳ್ಕೊಂಡು ಏನ್ ಮಾಡಿದ್ರು ಅಂದ್ರ ಲಿಂಗನ್ ಬಂಡಿ ಅನ್ನುವಂಥ ಗ್ರಾಮಕ್ಕೆ ಬರುವಂಥವ್ರ.